One nation one ಎಲೆಕ್ಷನ್ನಿಂದ ಜನರಲ್ಲಿ ಗೊಂದಲ ನಿರ್ಮಾಣವಾಗಿಲ್ಲ, ವಿಪಕ್ಷದವರಲ್ಲಿ ಗೊಂದಲ ನಿರ್ಮಾಣವಾಗಿದೆ. ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಕೇಂದ್ರ ಸರ್ಕಾರ ಹೊಸ ವ್ಯವಸ್ಥೆಯನ್ನ ನಿಭಾಯಿಸಲು ಸಮರ್ಥವಾಗಿದೆ ಎಂದು ರಾಜ್ಯ ಸಭಾ ಸದಸ್ಯ ಈರಣ್ಣ ಕಡಾಡಿ ಹೇಳಿದರು.
ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ದೇಶದಲ್ಲಿ ಒಂದೇ ದೇಶ ಒಂದೇ ಚುನಾವಣೆ, ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಕ್ಕಂಥ ಯೋಜನೆಯನ್ನು ಜಾರಿಗೆ ತರಲಿಕ್ಕೆ ಸಚಿವ ಸಂಪುಟ ಅನುಮತಿ ನೀಡಿರುವಂಥದ್ದನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ದೇಶದಲ್ಲಿ ಪ್ರತಿ ಸಲ ಪ್ರತಿ ಬಾರಿ ಚುನಾವಣೆಗಳು ಬೇರೆ ಬೇರೆ ಸಮಯದಲ್ಲಿ ನಿಗದಿ ನಿಗದಿ ಆಗ್ತಾ ಇರೋದ್ರಿಂದ ಆಡಳಿತ ವ್ಯವಸ್ಥೆ ಎಲ್ಲೋ ಒಂದು ಕಡೆ ಕುಂಠಿತ ಆಗ್ತಾ ಇದೆ, ಡೆವಲಪ್ಮೆಂಟ್ ಹಿನ್ನಡೆ ಆಗ್ತಾ ಇದೆ ಮತ್ತು ದೇಶಕ್ಕೆ ಹಣಕಾಸಿನ ತೊಂದರೆ ಆಗುವಂಥ ರೀತಿಯಲ್ಲಿ ಚುನಾವಣೆ ಖರ್ಚು ವೆಚ್ಚ ಆಗ್ತಾ ಇದೆ ಮತ್ತು ನೀತಿ ಸಂಹಿತೆ ಜಾರಿ ಆಗ್ತಾ ಇರೋದ್ರಿಂದ ಆಡಳಿತ ವ್ಯವಸ್ಥೆ ಎಲ್ಲೋ ಒಂದು ಕಡೆ ನಿಂತು ಹೋಗ್ತಾ ಇದೆ. ಇದೆಲ್ಲ ಆಗಬಾರ್ದು ಅಂತ ಹೇಳಿ ಒಂದೇ ಬಾರಿಗೆ ಇಡೀ ದೇಶದಲ್ಲಿ ಚುನಾವಣೆಯನ್ನು ನಡೆಸಬೇಕನ್ನುವಂಥದ್ದು ಏನು ಜಾರಿ ಮಾಡಿದ್ದಾರೆ. ಮತ್ತು ಜಗತ್ತಿನ ಸುಮಾರು ಎಂಟತ್ತು ದೇಶಗಳಲ್ಲಿ ಅಧ್ಯಯನ ಮಾಡಿ ಅಲ್ಲಿ ಇದರ ಮೂಲಕ ಏನು ಪರಿವರ್ತನೆ ಆಗಿದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಹಿಂದಿನ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಕೋವಿಂದ್ ಅವರ ನೇತೃತ್ವದಲ್ಲಿ ಏನು ರಚನೆಯಾಗಿತ್ತು, ಆ ಸಮಿತಿ ವರದಿ ಕೊಟ್ಟಿದೆ. ಹೀಗಾಗಿ ಆ ವರದಿಯನ್ನು ಕೇಂದ್ರ ಸಚಿವ ಸಂಪುಟ ಮನ್ನಣೆ ಮಾಡಿದೆ. ದೇಶದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೆದಿದೆ, ನಾನು ಅದನ್ನು ಸ್ವಾಗತ ಮಾಡ್ತೀನಿ.
ಸರ್, ಈಗ ವಿಪಕ್ಷಗಳು ಇದು ಹಾಸ್ಯಾಸ್ಪದವಾದಂತ ಅಂತ ಹೇಳ್ತಾ ಇದ್ದಾರೆ.
ಅದೇ ವಿಪಕ್ಷಗಳು ಕೇವಲ ಈ ರೀತಿ ಜನರನ್ನ ದಿಶಾಬೂಲ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಬಿಡಬೇಕಾಗ್ತದೆ. ಇದು ಡೆವಲಪ್ಮೆಂಟ್ ಪರವಾದಂಥ ನಿರ್ಣಯ ಇರೋದ್ರಿಂದ ಇದನ್ನು ಸ್ವಾಗತ ಮಾಡಬೇಕಾಗ್ತದೆ. ಮತ್ತು ಅವರು ಏನು ಹೇಳ್ತಾ ಇದ್ದಾರೆ, ಇದು ಗೊಂದಲ ಆಗ್ತದೆ, ಗೊಂದಲ ವಿಪಕ್ಷಗಳಾಗಿದ್ದಾವೆ. ಈ ರೀತಿ ಆತಂದ್ರೆ ನಾವು ಹೆಂಗೆ ನಿಭಾಯಿಸೋದಂತೇಳಿ ಒಂದು ಸಮರ್ಥ ರಾಷ್ಟ್ರೀಯ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಅದು ನಿಭಾಯಿಸ್ತದ, ನಾವು ಹೆಂಗೆ ನಿಭಾಯಿಸೋದು ಅಂತ ಅವ್ರು ಗೊಂದಲಕ್ಕೊಳಗಾಗ್ಯಾರ. ಹೀಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ, ಜನರು ಗೊಂದಲಕ್ಕೊಳಗಾಗಿದ್ದಾರೆ ಅಂತೇಳಿ.
ಸರ್, ಈಗ ಜಮ್ಮು ಕಾಶ್ಮೀರದಲ್ಲಿ ನಿನ್ನೆ ತಾನೇ ಮೊಟ್ಟ ಮೊದಲು ಎಲೆಕ್ಷನ್ ಇತ್ತು. ಜನ ತುಂಬಾ ಆ, ಉತ್ಸುಕತೆಯಿಂದ ಎಲೆಕ್ಷನ್ ಕೂಡ ವೋಟಿಂಗ್ ಕೂಡ ಮಾಡಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ನಾವು ಯು ಪಿ ಎ ಸಮಿತಿಯನ್ನು ತೆಗಿತೀವಿ ಅಂತ.
ಇಲ್ಲ, ಒಂದು ದೇಶದಲ್ಲಿ ನಾವು ಮೊದಲಿಂದ ಹೋರಾಟ ಮಾಡ್ತಿದ್ವಿ, ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಮಾಡಬೇಕು, ಒಂದೇ ದೇಶ ಒಂದೇ ಧ್ವಜ ಒಬ್ಬರೇ ಪ್ರಧಾನಿ ಅಂತಕ್ಕಂಥದ್ದು ನಮ್ಮ ಹೋರಾಟ ಇತ್ತು. ಅದನ್ನು ರದ್ದು ಮಾಡಿದ್ದೀವಿ. ಕಾಶ್ಮೀರ್ ಕಣಿವೆಯಲ್ಲಿ ಅನೇಕ ಯುವಕರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸನ್ಮಾನ್ಯ ಮೋದಿಯವರು ಹೇಳಿದ್ದಾರೆ. ಕೇವಲ ಮೂರು ಕುಟುಂಬಗಳು ಆ ಜನರನ್ನ ದಾರಿ ತಪ್ಪಿಸ್ತಾ ಇದ್ರು, ಅವ್ರ ಮಕ್ಕಳನ್ನು ವಿದೇಶದಲ್ಲಿ ವ್ಯಾಸಂಗ ಮಾಡಿಸ್ತಾ ಇದ್ರು. ಹೀಗಾಗಿ ನಾವು ಅದನ್ನು ರದ್ದು ಮಾಡಿರೋದ್ರಿಂದ ಇವತ್ತು ಭಯೋತ್ಪಾದನೆ ಹತೋಟಿಗೆ ಬಂದಿದೆ ಮತ್ತು ಶಾಂತಿ ಸುವ್ಯವಸ್ಥೆ ಆಗಿದೆ. ಹೀಗಾಗಿ ಈ ರಾಹುಲ್ ಗಾಂಧಿಯವರು ಈ ಎಲ್ಲ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ದೇಶದ ಒಬ್ಬ ಪ್ರಬುದ್ಧ ವಿರೋಧ ಪಕ್ಷದ ನಾಯಕರಾಗಿ ಅವರು ವರ್ತನೆ ಮಾಡಬೇಕು. ಈ ರೀತಿ ಹುಡುಗಾಟಿಕೆಯಿಂದ ಅವ್ರು ಹೇಳ್ತಕ್ಕಂಥದ್ದು ವಿರೋಧ ಪಕ್ಷದ ನಾಯಕರಿಗೆ ಶೋಭೆ ತರುವಂಥದ್ದಲ್ಲ ಅಂಥೇಳಿ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನಿನ್ನೆ ತಾನೇ ಒಂದು ಗೋಕಾಕ್ ಸೊಸೈಟಿ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅದನ್ನೇ ಕೇಳ್ತಾರೆ.
ಒಂದು ಸಹಕಾರಿ ಸಂಸ್ಥೆಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಸ್ಥಾಪನೆಯಾಗಿ ಆರ್ಥಿಕ ಗಟ್ಟಿತನವನ್ನು ಇವತ್ತು ತೋರಿಸ್ಕೊಟ್ಟಿದಾವೆ ಭಾಳಷ್ಟು ಗ್ರಾಮೀಣ ಪ್ರದೇಶದಲ್ಲಿ. ಯಾರೋ ಒಬ್ಬರು ಇಬ್ಬರು ಎಲ್ಲೋ ತಪ್ಪು ಮಾಡಿದ್ರು ಅಂಥೇಳಿ ಇಡೀ ಸಹಕಾರಿ ವ್ಯವಸ್ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ಆಗಬಾರ್ದು. ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಶಿಕ್ಷೆ ಆಗಬೇಕು, ಅದು ಮರು ವಸೂಲಿನೂ ಆಗ್ಬೇಕಾಗ್ತದೆ. ಹೀಗಾಗಿ ಕೋಆಪ್ರೇಟಿವ್ ಮೂಮೆಂಟಿಗೆ ಧಕ್ಕೆ ಬರದಾರ ರೀತಿಯೊಳಗೆ ನಾವೆಲ್ಲರೂ ನಮ್ಮ ನಡವಳಿಯನ್ನು ಬದಲಾಯಿಸ್ಕೊಳ್ಬೇಕಾಗ್ತದೆ ಅಂತ ನನಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಸರ್
ಯಾಕಂದ್ರೆ ಬೆಳಗಾವಿ ಜಿಲ್ಲೆ ಇವತ್ತು ಆರ್ಥಿಕವಾಗಿ ಇಷ್ಟು ದೊಡ್ಡ ಪ್ರಮಾಣದ ಬಲಾಢ್ಯವಾಗಿ ಬೆಳೀಲಿಕ್ಕೆ ಸಹಕಾರಿ ಸಂಸ್ಥೆಗಳ ಕೊಡುಗೆ ಭಾಳ ದೊಡ್ಡ ಪ್ರಮಾಣದ.
ಸರ್ ಇವಾಗ ದಾವಣಗೆರೆಯಲ್ಲಿ ಮೊನ್ನೆ ನಾಗಮಂಗಲದಲ್ಲಿ ಆಗಿರುವಂಥ ಘಟನೆ ದಾವಣಗೆರೆಯಲ್ಲಿ ಮರುಕಳಿಸಿದೆ. ಏನು ಸರ್ ಈ ರೀತಿ ಈ ರಾಜ್ಯದಲ್ಲಿ?
ಇಲ್ಲ, ಕೆಲವು ವ್ಯವಸ್ಥೆಯನ್ನು ದುರುಪಯೋಗ ತಗೊಳ್ಕೊಂಥ ಶಕ್ತಿಗಳು ಅಲ್ಲಲ್ಲಿ ಇರ್ತಾವನ. ಇಂಥ ಸಂದರ್ಭದಲ್ಲಿ ಅವರು ಹೊರಗೆ ಬರ್ತಾರೆ. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಮತ್ತು ರಾಜ್ಯ ಸರ್ಕಾರ ಕೂಡ ಇದನ್ನು ಮುಲಾಜಿಲ್ಲದೆ ಕ್ರಮ ತಗೊಳ್ಬೇಕು. ನೀವು ಕೇವಲ ವೋಟ್ ಬ್ಯಾಂಕ್ ಆಧಾರದ ಮೇಲೆ ಈ ರೀತಿ ಮಾಡ್ತಾ ಹೋದ್ರೆ ಕಾನೂನು ಸುವ್ಯವಸ್ಥೆಯನ್ನು ನಿಮ್ಮ ಕೈಯಿಂದ ನಿಭಾಯಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಗಂಭೀರವಾದಂಥ ಇದು ಚಿಂತನೆಯನ್ನು ಗೃಹ ಸಚಿವರು ಮಾಡಬೇಕಾದಂಥ ಅಗತ್ಯ ಇದೆ.
ಸರ್, ಮುನಿರತ್ನ ಅವರು ಹೊರಗೆ ಬರ್ತಲೇ ಮತ್ತೆ ಅರೆಸ್ಟ್ ಆಗಿದೆ.
ಅದೊಂದು ದುರಂತ. ಯಾವುದೇ ರಾಜಕಾರಣಿ ತನ್ನ ಇತಿಮಿತಿ ನಾನು ಯಾವ ರೀತಿ ಇರ್ಬೇಕನ್ನುವಂಥದ್ರ ಬಗ್ಗೆನೂ ಯೋಚನೆ ಮಾಡಬೇಕಾಗ್ತದೆ. ಹೀಗಾಗಿ ಈ ಪ್ರಕರಣ ಇವತ್ತು ತನಿಖೆ ಹಂತದೊಳಗಿರೋದ್ರಿಂದ ಆರೋಪನೂ ಸಾಬೀತಾಗ್ಲಾರ್ದನ ನಾವು ಯಾರ ಬಗ್ಗೆ ಏನೂ ಮಾತಾಡೋಕ್ಕಾಗೋದಿಲ್ಲ. ಆದರೂ ರಾಜಕಾರಣ ಕ್ಷೇತ್ರದಾಗಿರ್ತಕ್ಕಂಥ ನಾವೆಲ್ಲ ಸೀತೆಯಷ್ಟೇ ಪವಿತ್ರ ಇರಬೇಕಾದಂಥ ಅಗತ್ಯ ಇದೆ ಅಂತೇಳಿ ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಇನ್ನು ಕಾಶ್ಮೀರದ ಕಣಿವೆಯ ಜನರನ್ನ ದಿಕ್ಕು ತಪ್ಪಿಸುತ್ತಿರುವ ಮೂರು ಕುಟುಂಬಗಳು ತಮ್ಮ ಮಕ್ಕಳನ್ನ ವಿದೇಶದಲ್ಲಿ ವ್ಯಾಸಂಗಕ್ಕೆ ಕಳುಹಿಸಿವೆ. ಅನುಚ್ಛೇದ ಮುನ್ನೂರ ಎಪ್ಪತ್ತರನ್ನ ರದ್ದುಗೊಳಿಸಿ ಕಾಶ್ಮೀರದ ಏಳಿಗೆಯನ್ನ ಬಯಸ್ತಾ ಇದೆ. ಇದನ್ನ ಅರಿತು ರಾಹುಲ್ ಗಾಂಧಿ ಅವರು ಮಾತನಾಡಬೇಕು ಎಂದರು. Sankalp Shinde, K M M Kannada, Belagavi.